ತನಯನನು ದರಿದಿರ್ಪ ಸುರವನ ಹನನಗೊಳಿಸುವೆನೆನುತ ತರಳೆಯ ಕಾನನಕ್ಕೆ ಕಳುಹಿಸಿದ ಬಳಿಕಾದಿದಿಯು ಯೋಚಿಸುತ್ತ
ಹೌದು,
ವರವ ಪಡೆದಿಹ ಸುತೆಗೆ ಮುಂದಕ್ಕೆ ಪರಿಣಯವಗೈಯುವೆನು ಎನ್ನುತ್ತಲೇ ಮೆರೆವ ಮಧುವನ ಪುರಕ್ಕೆ ಕಳುಹಿದಳು ವೇದಾಂತದಲ್ಲಿ.
ಕಾಶ್ಯಪ ಬ್ರಹ್ಮರಿಗೆ ಹದಿಮೂರು ಜನ ಹೆಣ್ಣಿನಲ್ಲಿ ನಾನೊಬ್ಬಳು ಹಿರಿಯವಳಾಗಿದ್ದೇನೆ.
ಹ್ಮ್
ಸಂಪತ್ತಿನಿಂದ ಕೂಡಿಕೊಂಡಿರುವಂತಹ ಈ ಶೋಣಿತಾಪುರಕ್ಕೆ ಮಹಾರಾಜ ಇಲ್ಲದಿದ್ರೂ ಸಹ ಮಹಾರಾಣಿಯಾಗಿ ನಾನು ಕಾಲವನ್ನು ಕಳೆದುಕೊಂಡಿದ್ದವಳು.
ಹ್ಮ್ ಆ
ಹಾಗೂ ದೈತ್ಯ ಮಾತಿಯೂ ಹೌದಲ್ವೇ? ಆದ್ರೆ ಏನ್ ಮಾಡೋಣ, ಅನು ನಿತ್ಯವೂ ನನ್ನ ಪಾಲಿಗೆ ಕಣ್ಣೀರು ಸುರಿಸುವಂತಹ ಪರಿಸ್ಥಿತಿ ಬಂದೊದಗಿದೆ.
ಏನು ಓ
ಯಾಕೆಂದ್ರೆ ಈ ಹಿಂದೆ ಎಷ್ಟೋ ಜನ ಗಂಡು ಮಕ್ಕಳು ನನ್ನ ಹೊಟ್ಟೆಯಲ್ಲಿ ಹುಟ್ಟಿಕೊಂಡ್ರು ಸಹ ಅವರನ್ನು ಇಟ್ಟುಕೊಳ್ಳುವಂತಹ ಭಾಗ್ಯವೇ ನನ್ನ ಪಾಲಿಗೆ ಇಲ್ಲದಂತಾಯಿತು.
ಹಾ
ಎಲ್ಲವರು ಕಳೆದು ಬಿಟ್ಟಿದ್ದಾರೆ, ನನ್ನ ವಂಶವೇ ನಿರ್ಮೂಲ ಆಗಿ ಹೋಗಿದೆ.
ಹ್ಮ್
ಇದೆಲ್ಲವನ್ನು ನಾನು ಎಣಿಸುತ್ತಾ ಕಣ್ಣೀರು ಸುರಿಸ್ತಾ ಇರ್ತಿರುವಾಗ ನನ್ನ ಮಗಳಾಗಿರುವಂತಹ ಮಾಲಿನಿ ನೇರವಾಗಿ ಬಂದು, ಅಮ್ಮ ನೀನು ಯಾಕೆ ಕಣ್ಣೀರು ಸುರಿಸ್ತಾ ಇದ್ದಿ, ನಿನಗೆ ಬಂದಂತಹ ಚಿಂತೆ ಏನು, ನನ್ನಲ್ಲಿ ಹೇಳಬಾರ್ದಂತ ಹೇಳಿದಾಗ ಸಂಪೂರ್ಣವಾಗಿ ಅವಳಲ್ಲಿ ನಾನು ಬಿತ್ತರಿಸಿದೆ. ಮಗಳೇ, ನಮ್ಮ ವಂಶದ ಏಳಿಗೆ ಮುಂದೆ ಆಗಬೇಕಾದ್ರೆ ನಿನ್ನಿಂದಲೇ ಹೊರತು ಮತ್ತು ಯಾರಿಂದಲೂ ಸಾಧ್ಯವಿಲ್ಲ ಮಗಳೇ.
ಹ್ಮ್ ಆ
ಹೋಗು, ಕಾಂತಾರವನ್ನು ಸೇರು, ಬ್ರಹ್ಮನ ಕುರಿತು ತಪಸ್ಸನ್ನಾಚರಿಸಿ ಒಂದು ಪರವನ್ನು ವರವನ್ನು ಪಡೆದುಕೊಂಡು ಬಾ ಅಂತ ಕಳುಹಿಸಿಕೊಟ್ಟಿದ್ದೇನೆ.
ಹ್ಮ್
ಆದ್ರೆ
ಆ
ವರವನ್ನು ಪಡೆದುಕೊಂಡು ಈಗ ಅರಮನೆಯನ್ನು ಸೇರಿಕೊಂಡಿದ್ದಾಳೆ, ಸಂತೋಷದಲ್ಲಿದ್ದಾಳೆ.
ಹೌದು.
ಆದ್ರೂ ನನ್ನ ಮನಸ್ಸಿಗೂ ಒಂದು ಸಂತೋಷ, ವರವನ್ನು ಪಡೆದುಕೊಂಡು ಬಂದಿದ್ದಾಳೆ ಅಂತ ನಾವು ಹಾಗೆಯೇ ಅರಮನೆಯಲ್ಲೇ ಕುಳ್ಳಿಸಿಕೊಂಡ್ರೆ ಅದಾಗಲಿಕ್ಕಿಲ್ಲ.
ಆ ಆ
ಮಕ್ಕಳು ಹುಟ್ಟಬೇಕು, ಮದುವೆ ಮಾಡಬೇಕು.
ಹೌದಪ್ಪ.
ಮದುವೆ ಮಾಡ್ಬೇಕಾದ್ರೆ ಯೋಗ್ಯ ರೀತಿಯಲ್ಲಿ ಒಬ್ಬ ವರ ಬೇಕು.
ಹಾ ಬೇಕು.
ಯಾರಿದ್ದಾರೆ?
ಯಾರಿದ್ದಾರೆ?
ನನ್ನಲ್ಲಿ ನಾನು ಯೋಚನೆ ಮಾಡುವಾಗ ಈಗ ಒಬ್ಬ ಇದ್ದಾನೆ ನೋಡಿ, ಪಾತಾಳದ ಅಧಿಕಾರಿ ವಿದ್ಯುನ್ಮಾಲಿ.
ಯಾರು? ಓಹೋ.
ರೂಪದಲ್ಲಿಯೂ ಪರಾಕ್ರಮದಲ್ಲಿಯೂ ಹೆಚ್ಚಿನ ಮತ ನಾನು ಕೇಳಿದ್ದೇನೆ.
ಹ್ಮ್
ಆಗ್ಲಿ, ಇವತ್ತಿನ ದಿವಸದಲ್ಲಿ ಅವನಿಗೆ ಮದುವೆ ಮಾಡಿಕೊಡುವುದಂತ ನಾನು ನಿಶ್ಚಯ ಮಾಡಿಕೊಂಡಿದ್ದೇನು ಸತ್ಯ.
ಹಾ ಸರಿ,
ಆದ್ರೆ ವಿಷಯ ಅವನಿಗೆ ಗೊತ್ತಾಗ್ಬೇಕಲ್ಲ.
ಗೊತ್ತಾಗಬೇಕು.
ಏನ್ ಮಾಡೋಣ, ಹೀಗೆ ಮಾಡೋಣ, ಓಲಿಲೆಲ್ಲ ಬರಸಿ ದೂತನ ಮೂಲಕವಾಗಿ ಕಳುಹಿಸಿಕೊಡ್ತೇನೆ.
ಹೇಗೆ? ಹಾ ಹಳಿರೇ ಅಸುರಕುಲ ತಿಲಕ ಇರುವಂತಹ ಸ್ಥಳ
ಬಲ್ಲಿರೇನಯ್ಯ, ಮಧುವನ ದೊರೆ ಯಾರಂತ ಕೇಳಿದ್ದೀರಿ, ಹಾಗೆಂದುಕೊಳ್ಳಬಹುದು.
ವಿದ್ಯುನ್ಮಾಲಿ ಮಹಾರಾಜರಿಂದ ಕೋಲಕ ಬಿತ್ತಂತಹ ಕಾರ್ಯ.
ಹಲವಾರಿದೆ.
ಕಲಕೆಯರ ಕುಲಜ ವಿದ್ಯುನ್ಮಾಲಿ
ಬಲಿಷ್ಠವಾದ ಕಾಲಕ್ಕೆ ಅಂಶದಲ್ಲಿ ಹುಟ್ಟಿದಂತ ನಾನು ಈ ಪಾತಾಳೋಕದ ಮಧುವನದಲ್ಲಿ ವೀರ ವಿದ್ಯುನ್ಮಾಲಿ ಎಂಬ ಹೆಸರಿನಿಂದ ಮೆರೆಯುತ್ತಾ ಇದ್ದೇನೆ. ನನ್ನಾದ ಸಾಧನೆಯ ಮೋಹ ಕಾರ್ಯದಕ್ಷತೆ ವಿಶೇಷ. ಎಲ್ಲೆಲ್ಲಿದ್ದಂತ ರಕ್ಕಸಳ ಒಂದಾಗಿಸಿ ಪ್ರಕೃತ ರಕ್ಕಸರಿಗೆಲ್ಲ ನಾಯಕನಾಗಿ ಮೆರೆಯುತ್ತಾ ಇದ್ದೇನೆ. ನನ್ನ ಜನ್ಮ ಶಕ್ತಿಗ ದೇವತೆಗಳು ಅವರನ್ನು ಸದೆಬಡಿಬೇಕು ಉದ್ದೇಶದಿಂದ ದೇವಲೋಕ ದಂಡೆತ್ತು ಹೋದರೂ ಕೂಡ ಪರಿಣಾಮ ಗ್ರಹಚಾರ ಗಟ್ಟು ಹೋಯಿತು, ಯುದ್ಧದಲ್ಲಿ ಸೋಲಾಗಿ ಹೋಯಿತು.
ಹ್ಮ್ ಆ ಆ ಹ್ಮ್ ಛೇ
ಜೀವನ ಉಳಿಸಿಕೊಳ್ಳುವಂತ ಉದ್ದೇಶದಿಂದ ಓಡಿ ಹೋಗಿ ನೆಲೆಸಿದ್ದು ಪಾತಾಳದಲ್ಲಿ.
ಆ ಹ್ಮ್ ಓಹೋ
ಹಾಗಂತ ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳಲಿಲ್ಲ.
ಹ್ಮ್ ಹ್ಮ್
ಒಂದಷ್ಟು ಒಂದು ರಕ್ಕಸರ ಒಟ್ಟುಗೂಡಿಸಿ ಈ ಪಾತಾಳದಲ್ಲಿ ಮಧುವನೆಂಬ ರಾಜ್ಯ ಸ್ಥಾಪನೆ ಮಾಡಿದ್ದೇನೆ.
ಹ್ಮ್
ದಿನ ದಿನ ನಮ್ಮ ರಕ್ಕಸೇನೆ ವಿಪರೀತ ಬೆಳೆಯುತ್ತಾ ಇದೆ.
ಓಹೋ
ಇದನ್ನು ನೋಡುವಾಗ ಮನಸ್ಸಿಗೆ ಬಹಳ ಸಂತೋಷವಾಗುತ್ತಾ ಉಂಟು.
ಹ್ಮ್
ದ್ವೇಷ ಗಿಡಿ ಕಾರುತ್ತಾ ಇದೆ. ಇನ್ನು ಕೇವಲ ಬೆಂಕಿ ಕೊಡುವುದಕ್ಕೆ ಮಾತ್ರ ಬಾಕಿ.
ಯಾರಿಗೆ?
ಹೊಟ್ಟೆಯಲ್ಲಿ ಯಾರ್ಯಾರಿಗೆ ಬೆಂಕಿ ಕೊಡುವುದಲ್ಲ, ಯಾವುದಕ್ಕೂ ಬೆಂಕಿ ಕೊಡುವುದಲ್ಲ.
ಮತ್ತೆ ಹಾ
ಈ ಮೊದಲು ಯಾರು ಬೆಂಕಿ ಕೊಟ್ಟಿದ್ದಾರೋ ಅವರಿಗೆ ಕೊಡುವ ತೀರ್ಮಾನ ಮಾಡಿದ್ದೇನೆ. ಯಾರು ನಮ್ಮ ಜೀವಮಾನಕ್ಕೆ ಬೆಂಕಿ ಕೊಟ್ಟವರು ದೇವತೆಗಳು.
ಓ
ಒಂದಲ್ಲ ಒಂದೇ ಪ್ರತಿಕಾರ ತೀರಿಸುವ ಸಮಯ ಕಾಯುತ್ತಾ ಇದ್ದೇನೆ. ಯಾವುದಕ್ಕೂ ಸಮಯ ಸಂದರ್ಭ ಕಾಲ ಕೂಡಿ ಬರಬೇಕಲ್ಲ. ಹೀಗೆ ಯೋಚನೆ ಮಾಡುತ್ತಾ ಇರುವಾಗ ಪ್ರಾಯ ತುಂಬಾ ಈಗ ಕಳೆದು ಹೋಗಿದೆ, ಇನ್ನೂ ಕೂಡ ಮದುವೆ ಆಗಲಿಲ್ಲ ಅಂತ.
ಹಾ, ಹುಡುಗಿ ಸಿಗ್ಲಿಲ್ವಾ?
ಹಾಗಲ್ಲ ಸ್ವಾಮಿ, ಹುಡುಗಿ ಕೊಡ್ತೆ ಅಂತ ಹೇಳುವವರು ಬಹಳಷ್ಟು ಮಂದಿ ಇದ್ದಾರೆ.
ಮತ್ತೆ
ನನ್ನ ಅಕ್ಕ, ನನ್ನ ತಂಗಿ, ನನ್ನ ನಾದಿನಂತ. ಹಾಗಲ್ಲ, ಒಂದು ಮನತನ ಒಳ್ಳೆದು ಬೇಕೆಂಬ ಯೋಚನೆ ಮಾಡಿದ್ದೇನೆ. ಹೀಗೆ ಯೋಚನೆ ಮಾಡ್ತಾ ಇರುವಂತ ವೇಳೆಯಲ್ಲಿ ಒಂದು ಶುಭ ವಾರ್ತೆ ಬಂದಿದೆ.
ಒದಗಿಯುವುದು ಶುಭಕಾಲ,
ಹಾಗೆ
ಒದಗಿ ಹುದುಗಿ ಶೋಣಿತಳದಿರಿಯು ಮುಂದೆ ಸುರರನು ಗೆಲುವೆ ಸಂದೇಹವಿಲ್ಲದಕ್ಕೆ ಎಂದೆನು ತಕ್ಷಣ ಹೊರಟನನ್ನು.
ಒದಗಿದ ಶುಭ ಕಾಲ ಎಡೆಗೆ ಅಂತಿಂತ ಸಂಬಂಧವಲ್ಲ, ಒಳ್ಳೆ ಸಂಬಂಧ ಕೂಡಿ ಬಂದಿದೆ.
ಹಾ
ಶೋಣಿತಾಪುರದ ಮಹಾರಾಣಿ ದಿತಿದೇಗೌರಳೆ ಮಗಳು, ಅವಳು ನನಗೆ ಮದುವೆ ಮಾಡಿಕೊಡ್ತಾರೆ ಎಂಬುದಾಗಿ ಪತ್ರದ ಮುಖೇನ ಬರೆದು ಕಳುಹಿಸಿದ್ದಾರೆ.
ಹಾ ಹ್ಮ್
ಈಗ ಹೆಣ್ಣನ್ನು ಕೇವಲ ಹೆಣ್ಣು ಸಿಗುವುದೇ ಉದ್ದೇಶವಲ್ಲ, ಅಲ್ಲಿಂತಹ ಹೆಣ್ಣನ್ನು ಮದುವೆ ಆದೆಂದಾದ್ರೆ ಅದೆಷ್ಟೋ ಕದನ ಕಟ್ಟಾಳುಗಳು ನನಗೆ ಬೆಂಬಲ ಕೂಡಿ ಬರ್ತಾರೆ.
ಮತ್ತೆ ಹಾ ಓಹೋ
ತಾನಾಗಿ ಸಿರಿ ಸಂಪತ್ತು ಒಲಿದು ಬರ್ತದೆ.
ಹ್ಮ್
ಒಂದು ಕಲ್ಲಿನ ಎರಡು ಹಣ್ಣುಗಳು ಬೀಳಬೇಕು.
ಓಹೋ
ಮದುವೆಗಾಗ ದಿಬ್ಬಣ ಕೂಡಿಕೊಂಡು ಹೋಗಬೇಕು ತೀರ್ಮಾನ ಮಾಡಿದ್ದೇನೆ.
ಹಾ ಮತ್ತೆ
ಒಬ್ಬನು ಹೋಗುದಲ್ಲ, ನನ್ನ ಆಪ್ತ ಇಷ್ಟರು ಉತ್ತೀರ್ಣಿರ್ತಾರೆ.
ಹಾ
ನೋಡುವ ಬರಲಿ ಎಷ್ಟು ಬಂದಿದ್ದಾರೆ ನೋಡುವ.
ನಮಸ್ಕಾರ ಪ್ರಭುಗಳೇ.
ನಮಸ್ಕಾರ.
ಇದು ನಮ್ಮನ್ನು ಕೆರೆಸಿದ ಕಾರಣ
ಕೆರೆಸುವುದಲ್ಲ, ತುರಿಸುವುದು.
ಅಲ್ಲ ನೀವು.
ಕರೆಸಿದ್ದು ವಿಷಯ ಉಂಟು.
ಹೌದೌದು. ಏನು ವಿಷಯ?
ಮದುವೆ ಅಲ್ಲ?
ಮದುವೆ.
ಹಾ,
ಯಾರಿಗೆ ಮದುವೆ? ಎಲ್ಲಿ ಮದುವೆ? ಯಾವಾಗ ಮದುವೆ?
ಏನು ಯಾರ್ಯಾರ ಮದುವೆ ಆಮಂತ್ರಣ ಕೊಡೋದಕ್ಕಿದ್ದವ ನಾನು?
ಮತ್ತೆ ನಿಮ್ಗೆ ಮದುವೆ ಇಷ್ಟು ಬೇಗ?
ನನ್ನದೇ ಮದುವೆ. ಹಾ ಹಾ, ನನ್ನ ಒಟ್ಟಿಗೆ ಇದ್ದದಕ್ಕೆ ಸಾರ್ಥಕವಾಯಿತು.
ಹಾ
ಓಹೋ, ಆಯ್ತಾಯ್ತು.
ನೀನು ನನ್ನ ಒಟ್ಟಿಗೆ ಇರ್ಬೇಕಾಯ್ತಾ? ಹಾ, ಹೆಣ್ಣೆಲ್ಲಿಂದ ಕೇಳಿದ್ಯಾ?
ಎಲ್ಲಿಂದ?
ಮೇಲಿನಿಂದ.
ಮೇಲಿನಿಂದ ಅಲ್ಲ, ನೀವು ಹೇಳಿದ್ರಿ.
ಎಂತದು ಆಕಾಶ ನೋಡುವುದು? ಹಾಗಲ್ಲ, ಸೋಣಿತಾಪುರದಿಂದ.
ಓಹೋ,
ಒಳ್ಳೆಯ ಗಟ್ಟಿ ಸಂಬಂಧ ಕೂಡಿ ಬಂದಿದೆ.
ಹೌದಾ?
ಮದುವೆಗೆ ತುಂಬಾ ದಿವಸ ಉದ್ದ ಇಲ್ಲ.
ಹಾ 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 ಹಾ.
ಇವತ್ತೇ ಹೋಗಿ ಇವತ್ತೇ ಮದುವೆ, ತಡ ಮಾಡಬಾರದು. ಶುಭ ಶೀಘ್ರಂ ತೆರಳೋಣ.
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಓಹೋ, ಆ ಕಡೆಯಿಂದ ದಿಬ್ಬಣ ಬರ್ತಾ ಇದೆಯಲ್ಲ, ಎಲ್ಲವನ್ನೂ ಮನ್ನಿಸಿ ಕರೆತರ್ತೇನೆ.
ವಂದಿಸಿಕೊಳ್ಳುತ್ತಾ ಇದ್ದೇನೆ ತಾಯಿ.
ಆಗಲಿ ಎದ್ದೇಳಪ್ಪ, ಆಗಲಿ ನಿಂತು ದಣಿಬಾರ್ದು, ಎತ್ತರವಾಗಿ ಕುಳಿತುಕೊಳ್ಬೇಕು.
ಹಾ ಹಾ ಹ್ಮ್
ಬಹಳ ಸಂತೋಷ.
ಹಾ ತಾಯಿ,
ವಿದ್ಯುನ್ಮಾಲಿ, ಈಗ ನಿನ್ನವರನ್ನೊಡಗೂಡಿಕೊಂಡು ಬಂದಂತಹ ಜನರು ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಗಟ್ಟಲೆ ಜನ ಬರ್ತಾ ಇದ್ದಾರೆ.
ಹ್ಮ್ ಮತ್ತೆ ಮತ್ತೆ ಹೊರಡುವಾಗ ಸ್ವಲ್ಪ ಮಂದಿ ಹೊರಟದ್ದು, ಕೆಲವರು ಮಧ್ಯಬಾರಿಯಲ್ಲಿ ಬಂದು ಸೇರಿಕೊಂಡರು.
ಆ ಹೌದಾ?
ಹಾ ಸರಿ.
ಆ ಬಹಳ ಸಂತೋಷ. ಆದ್ರೆ ಬಂದವರನ್ನು ಉಪಚಾರ ಮಾಡುವಂತಹದ್ದು ನಮ್ಮ ಧರ್ಮ ಅಲ್ವೇ?
ತಾಯಿ, ಉಪಚಾರ ಮಾಡೋದ ಕೆಲಸ ಬೇಡವೇ ಬೇಡ.
ಆ ಅಡುವೆ
ಅವರಿಗೆ ಯಾವುದು ಬೇಕಾದ್ರೂ ಅವರು ಹೋಗಿ ಕೇಳಿ ಪಡೆದುಕೊಳ್ತಾರೆ.
ಅಷ್ಟು ಒಳ್ಳೆ ಗುಣದವರ, ಆಗಲಿ ಸಂತೋಷ.
ಮತ್ತೆ ಸರಿ, ಮುಂದಿನ ಕಜ್ಜಕ್ಕೆ ಹೋಗುವ.
ವಿಷಯ ಹೇಳಬೇಕಂತಿಲ್ಲ, ಈಗ ಮುಹೂರ್ತಕ್ಕೆ ಸರಿಯಾಗಿ ಆಗುವಂತಹ ಕಾರ್ಯಕ್ರಮ ಉಂಟು, ಆದಷ್ಟು ಬೇಗನೆ ಆಗ್ಬೇಕಾಗಿದೆ.
ಹಾ ಹಾ ಏನು ತಲೆಬಿಸಿ?
ಸ್ವಲ್ಪ ತಲೆಬಿಸಿ ಉಂಟಾಗಿದೆ. ಅಂದ್ರೆ ಪುರೋಹಿತರಿಗೆ ಕರೆ ಕೊಟ್ಟಿದ್ದೇನೆ, ಈ ಮುಹೂರ್ತಕ್ಕೆ ಸರಿಯಾಗಿ ಬರ್ಬೇಕಿತ್ತು.
ಹ್ಮ್ ಇನ್ನೂ ಪುರೋಹಿತರೆ ಬರ್ಲಿಲ್ವಾ?
ಇಲ್ಲ.
ಬಹಳ ಕಷ್ಟ ಆಯ್ತಲ್ಲ.
ಮೊದಲೇ ಹೇಳ್ತಿದ್ರೆ
ಮೊದಲೇ ಹೇಳ್ತಿದ್ರೆ ನಮ್ಮಲ್ಲೇ ಪುರೋಹಿತರು ಇದ್ರು, ಅವನ್ನೇ ಕರೆತರಬಹುದಿತ್ತು.
ಇದ್ದಾರೆ.
ನಿಮ್ಮಲ್ಲಿಯವರ ಅಗತ್ಯ ಇಲ್ಲ, ನಮ್ಮಲ್ಲಿಯವರೇ ಆಗ್ಬೇಕು, ಅದು ಪರಂಪರೆ
ಮತ್ತೆ ಆದ್ರೆ ಮದುವೆ ಆಗ್ಬೇಕಲ್ಲ, ಹೊತ್ತಿಗೆ ಸರಿಯಾಗಿ ಆಗ್ಬೇಕಲ್ಲ.
ಬರ್ಬೇಕಿತ್ತು.
ಹಾ
ಆ ಬೇರೆ ಕಡೆಯಲ್ಲೇ ಹೋಗ್ಲಿಕ್ಕಿಲ್ಲ.
ನಂಬ್ಲಿಕ್ಕಿಲ್ಲ.
ಆ
ಒಂದು ಕಡೆಯಲ್ಲಿ ಸಿಗುದು ಕಡಿಮೆ ಆಗ್ತದೆ ಭಾವಿಸಿಕೊಂಡು ಮತ್ತೊಂದು ಕಡೆಯಲ್ಲಿ ಜಾಸ್ತಿ ಸಿಗುದು ಎಂಬುದಾಗಿ ಹೋಗ್ಲಿಕ್ಕೂ ಸಾಧ್ಯ.
ನಾನು ಹೇಳಿದ್ದಲ್ವಾ?
ಹಾ ನೀವು ಕಡಿಮೆ ಮಾಡ್ಲಿಕ್ಕಿಲ್ಲ.
ಹ್ಮ್ ನಮ್ಮ ಹಾ ಹೌದೌದು, ಬಂದ ನೋಡೋಣ.
ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠಯ ನಮೋಸ್ತುತೆ.
ಪುರೋಹಿತರೇ ನಮಸ್ಕರಿಸಿದೆ.
ಶುಭಮಸ್ತು ಶುಭಮಸ್ತು ಶುಭಮಸ್ತು.
ಆಗಲಿ, ನನ್ನ ಕರೆ ಬಂದಿದೆಯಲ್ಲ ನಿಮಗೆ,
ನಿಮ್ಮ ಕರೆ ಬರುವಾಗ ನಾನು ಮನೆಯಲ್ಲಿ ಇರ್ಲಿಲ್ಲ ತಾಯಿ, ಒಂದು ಬೊಜ್ಜಕ್ಕೆ ಹೋಗಿದ್ದೆ.
ಎಲ್ಲಿ ಹೋಗಿದ್ದೀರಿ
ಮಾತಾಡಬೇಡಿ, ಮಾತಾಡಿದ್ರೆ ಮುಹೂರ್ತ ಮೀರಿ ಹೋಗ್ತದೆ.
ಹೇಳಿದ್ರಲ್ಲ ಮಾತು? ಹಾ
ವೆಂಕಟರಮಣ ಭಟ್ರ ಮಗ ಸುಬ್ರಾಯ ಭಟ್ರು ಬಾವಿಗೆ ಬಿದ್ದು ಸತ್ತಲ್ಲ.
ಹೌದು. ಅಯ್ಯೋ, ಮತ್ತು ಮೊದಲೇ ಹೇಳ್ತಾ ಇದ್ದೆ, ಹೇಳ್ಬೇಡಿ.
ಮಾತಾಡಬೇಡಿ, ಮಾತಾಡಿದ್ರೆ ಮುಹೂರ್ತ ಮೀರಿ ಹೋಗ್ತದೆ.
ಹಾ ಏನು?
ಅಮ್ಮ, ನಾನು ಮತ್ತೆ ಅವರು ಬಹಳ ಆತ್ಮೀಯರು.
ಅದು ಹೌದು.
ಆತ್ಮೀಯತೆಯಿಂದ ಇರುವಾಗ ಬೊಜ್ಜಕ್ಕೆ ಹೋಗದಿರ್ಲಿ.
ಅಯ್ಯೋ, ಮತ್ತು ಅದನ್ನೇ ಹೇಳ್ತಾ ಇದ್ರಲ್ಲ ನೀವು.
ಮಾತಾಡಬೇಡಿ, ಮಾತಾಡಿದ್ರೆ ಮುಹೂರ್ತ ಮೀರಿ ಹೋಗ್ತದೆ. ಅಮ್ಮ, ನಾನು ಮಾತಾಡಿ ಮುಹೂರ್ತ ಮೀರಿ ಹೋದ್ರು ಹೊಸ ಮುಹೂರ್ತ ತಯಾರು ಮಾಡಿ ನಿಮ್ಗಾಗ್ತದ?
ಹಾ ನಮ್ಮ ಹತ್ರ ಆಗ್ಲಿಕ್ಕಿಲ್ಲ.
ನಾವೀಗ ಅವಸರ ಪಡುವುದು ಯಾಕೆ?
ಹ್ಮ್
ದಿಬ್ಬಣಿಗರು ಬರಬೇಕು, ಆ ನಂತರ ಎಲ್ಲ ಕಾರ್ಯಕ್ರಮ.
ನೋಡಿ ಪುರೋಹಿತ್ರೆ, ಎಲ್ಲವರು ಕುಳಿತುಕೊಂಡವರೆಲ್ಲ ದಿಬ್ಬಣಿಗರಲ್ವಾ?
ಹೌದಾ?
ನೋಡಿ, ಸಾವಿರ ಗಟ್ಟಲೆ ಜನ.
ನಮಸ್ಕಾರ. ನಮಸ್ ಅಮ್ಮ, ಅಲ್ಲಿ ತಲೆಗೆ ಮುಂಡಾಸ್ ಕಟ್ಟಿದ್ದಾರ ಅವರ ಮದುಮಗ.
ಏನು? ಅಯ್ಯೋ, ಮದುಮಗ ಸಭೆಯಲ್ಲಿ ಕುಳಿತುಕೊಳ್ತಾರ, ತಿರುಗಿ ನೋಡಿ.
ಮತ್ತೆ ಎಲ್ಲಿ? ಲಕ್ಷಣವೇ ಇಲ್ಲ.
ಹಾಗೆಲ್ಲ ನೋಡಿ, ಎತ್ತರವಾದ ಪೀಠದಲ್ಲಿ ಕುಳಿತವ ಮದುಮಗ ಹೋಗಿ ಮಾತಾಡ್ತಿ.
ಚೂರು ಮಾತಾಡ.
ಸ್ವಾಮಿ, ವಂದಿಸಿಕೊಳ್ಳುತ್ತಾ ಇದ್ದೇನೆ.
ವಾ, ಶುಭವಾಗಲಿ.
ಹಾ ವಿದ್ಯುನ್ಮಾಲಿ
ಹೆಸರು ಏನು ಗೊತ್ತಿಲ್ಲ. ಓ, ಉದ್ದಿನ ಬೇಳೆ ಅಂದ್ರೆ ನೀವೆಲ್ಲ.
ಅಲ್ಲ, ತೊಗರಿ ಬೇಡ ಅಂದ್ರೆ ನಾನೇ.
ಆ ತೊಗರಿ ಬೇಳೆ ಹೇಗೆ?
ಹೇ, ಕಿವಿ ಕೇಳುವ ಎಷ್ಟು ಸಮಯ ಆಯ್ತು ನಿಮಗೆ?
ಸರಿ ಉಂಟು, ನೀವೇ ಹೇಳಿದ್ದು ತೊಗರಿ ಬೇಳೆ ಉದ್ದಿನ ವಿದ್ಯುನ್ಮಾಲಿ ಊರು.
ವಿದ್ಯುನ್ಮಾಲಿ. ಹೌದು, ಪಾತಾಳ
ಓ, ಬಹಳ ಅಡಿಯಿಂದ ಮೇಲೆ ಬಂದವರು.
ಅಡಿಯಿಂದ ಮೇಲೆ ಬಂದದ್ದು.
ಅಲ್ಲಿ ನಿಮಗೇನು ಕೆಲಸ?
ಅಲ್ಲಿ ನಾನು ಮಣ್ಣು ಹೊರುವ ಕೆಲಸ ಮಾಡುವುದು.
ಹೌದಾ?
ಹಾ,
ಈ ಊರಿಗೆ ಬಂದದ್ದು ಬಹಳ ಒಳ್ಳೇದಾಯ್ತು.
ಹ್ಮ್,
ಕೆಲಸಕ್ಕೆ ಸರಿ ಜನವೇ ಸಿಗೋದಿಲ್ಲ ಅಂತ ಸಂಬಳ ಎಷ್ಟು ಬೇಕಾದ್ರೂ ಕೊಡ್ತೇವೆ.
ಆಹಾ, ಹ್ಮ್, ಉಂಟಾ ನಿಮ್ಮಲ್ಲಿ ಕೆಲಸ?
ಎಷ್ಟು ಮಣ್ಣು ಹೊರ್ತೀರಿ? ತೋಟಕ್ಕೆ ಸ್ವಲ್ಪ ಮಣ್ಣು ಹಾಕ್ಲಿಕ್ಕಿತ್ತು.
ನಿಮ್ಮ ದೃಷ್ಟಿ ಸಮ ಅಂತ ಕೇಳುವುದು, ಸಮುಂಟ ಅಂತ ಕೇಳುವುದು ನಾನು.
ಉಂಟಲ್ಲ?
ಏನ್ ನಾನು ನಿಮಗೆ ಕೆಲಸ ಮಾಡುವ ಹಾಗೆ ಕಾಣ್ತೇನಾ
ಅಲ್ಲ, ಈಗಿನ ಕೆಲಸಗಾರರೆಲ್ಲ ಕೆಲಸದವರಾಗಿ ಕಾಣುವುದಿಲ್ಲ, ಅದಕ್ಕೆ ಕೇಳಿದ್ದು.
ಸ್ವಾಮಿ?
ಹ
ನಾನು ಅಲ್ಲಿ ಅಧಿಕಾರಿ.
ಅಧಿಕಾರಿ ಇಲ್ಲಿ ಬಂದದ್ದು ಯಾಕೋ?
ಹಾ, ಇಲ್ಲಿ ಊಟ ಉಂಟಲ್ಲ, ಭರ್ಜರಿ ಊಟ ಮಾಡಿ ಹೋಗುವಂತ ಬಂದದ್ದು ನಾನು.
ಅದು ಇನ್ನೂ ಕೂಡ ಒಳ್ಳೇದಾಯ್ತು. ಈ ಊರಿಗೆ ಬಂದ ನಂತರ ಊಟ ಇಲ್ಲ ಅಂತ ಆಗ್ಲಿಕ್ಕಿಲ್ಲ. ನೋಡಿ, ಈ ದಾರಿಯಿಂದ ಹಾಗೆ ಮುಂದೆ ಹೋಗಿ, ಅಲ್ಲಿ ಕೆಳಗಡೆ ಹೋಗಿ, ಬಲಕ್ಕೆ ತಿರುಗಿದ್ರೆ ಅಲ್ಲಿ
ನನ್ನ ಪ್ರಾರಬ್ಧ ಇದು. ಇವರು ಯಾಕೆ ಕಟ್ಟು ಬಿದ್ರಂತ ಬೇಕಾದ್ದು ಯಾವುದು ಕೇಳುವುದಿಲ್ಲ, ಅದಕ್ಕೆ ಪ್ರಸಂಗ ಮಾತಾಡ್ತಾ ಇದ್ದಾರೆ.
ಅದು ಯಾವಾಗಲೂ ಹಾಗೆ ಅವರಲ್ಲಿ.
ನೀವು ಹೀಗೆ ಕೇಳಿದ್ರೆ ನಾನು ಹೇಗೆ ಉತ್ತರ ಕೊಡ್ಬೇಕು
ಊಟಕ್ಕಂತ ಹೇಳುವಾಗ ನಾನು ದಾರಿ ತೋರಿಸದೆ ಏನ್ ಮಾಡಬೇಕು?
ಸ್ವಾಮಿ? ನಾನಲ್ವ ಮದುಮಗ?
ಅದು ನನಗೆ ಗೊತ್ತಿಲ್ವಾ?
ಹ, ಗೊತ್ತುಂಟ?
ಮತ್ತೆ ನಿಮಗೆ ಹಾಸ್ಯ ಪ್ರವೃತ್ತಿ ಉಂಟೆ ಇಲ್ವಾ ಅಂತ ಪರೀಕ್ಷೆ ಮಾಡಿದ್ದು ಅಷ್ಟೇ ಅಷ್ಟೇ.
ಗೊತ್ತಿಲ್ಲ ಯಾಕೆ ಆ ರೀತಿ ಕೇಳುವುದು? ವಿನೋದಕ್ಕೆ ಮಾತಾಡಿದ್ದು ಒಳ್ಳೇದಾಯ್ತು.
ಹ ಈಗ ಮದುವೆಗಾಗಿ ಬಂದವರು ಹೆಣ್ಣನ್ನು ನೋಡಿದ್ದೀರಾ, ಮಾತಾಡಿಸಿದ್ದೀರಾ?
ಹ್ಮ್, ಹಾ, ಹೆಣ್ಣು ಯಾಕೆ ನೋಡುವುದು?
ಹ
ಹೆಣ್ಣು ಕಪ್ಪು ಬಿಳುಪ ಪ್ರಶ್ನೆ ನನಗೆ ನನಗೆ ಬೇಗ ಹುಡುಗಿ ಸಿಕ್ಕಿ ಮದುವೆ ಆದ್ರೂ ಸಾಕು.
ಅದೇ ಈ ಹುಡುಗರ ದೊಡ್ಡ ತಪ್ಪು.
ಹಾ ಹಾ
ಅದೇ ಹೆಣ್ಣಿನ ಒಪ್ಪಿಗೆ ಇಲ್ಲದೆ ಮದುವೆಯಾಗಿ ಆ ಹೆಣ್ಣು ಮತ್ತೆ ಗಂಡನ ಮನೆಯಲ್ಲಿ ಕಣ್ಣೀರು ಸುರಿಸಿದ್ರೆ ಆ ದೋಷ ಮೂರು ಮಂದಿಗೆ ತಟ್ಟಿಕೊಳ್ಳುತ್ತದೆ.
ಹಾ ಹಾ, ಯಾರಿಗೆಲ್ಲ?
ಬಳಿಕ ಅಳಲುವ ಸುತೆಯ ಶಾಪಗಳಿಗೆ ಗುರಿಯಾಗುವ ವರ ಪಿತ ಪುರೋಹಿತ ಸಹಿತ.
ಹಾ,
ಎಂತದು
ಹಾಗಾದ್ರೆ ಮೂರು ಜನ ಸಾಯ್ತಾರೆ ಈಗ.
ಯಾರು ಹೇಳಿದ್ದು ಸಾಯುದು?
ನೀವು ಹೇಳಿದ್ದು ಒಟ್ಟಿಗೆ ದೋಷ ಬರ್ತದೆ.
ಸಹಿತ. ಹ ಮತ್ತೆ ತೆಗಿಲಿಕ್ಕೆ ನಾನಿದ್ದೇನೆ ಬದಿಗೆ.
ನನ್ನ ಮೊದಲೇ ದೋಷ ಯಾರಿಗೂ ಬರಬಾರ್ದು. ಸರಿ ಮಾಡಿ.
ಏನಮ್ಮ ನೀವು ಅವಸರದಲ್ಲಿ ಒಂದೊಂದು ಕೆಲಸ ಎಲ್ಲ ಎಡವಟ್ಟು ಮಾಡಿಬಿಡುವುದಾ?
ಏನ್ ಪುರೋಹಿತ್ರೆ ಎಡ್ಬಿಟ್ಟೈತೆ ಏನದು?
ಮತ್ತೆ ಮದುಮಗ ಬಂದ ಕೂಡಲೇ ತೋರಿಸುವುದ ಮಗಳನ್ನು?
ಆ ಹಾಗೆ ಹೆಣ್ಣುಗಳು ಎಷ್ಟು ಶೃಂಗಾರಕ್ಕಾಗಿ ಹೋಗಿದ್ದಾರೆ ಹೆಣ್ಣು ಮಕ್ಕಳು ಒಳಗೆ.
ಸಾಕಾಗುದು.
ಆ ಮತ್ತೆ
ಒಳ್ಳೆ ಸೀರೆ ಉಡ್ಲಿಕ್ಕೆ ಗೊತ್ತಿದ್ದೊಂದು ನಾಲ್ಕು ಮಂದಿ ಹೆಂಗಸರು ಎದ್ದು ಬನ್ನಿ.
ಹೆಂಗಸರಿಗೆ ಸೀರೆ ಉಡ್ಲಿಕ್ಕೆ ಬರುದಿಲ್ವೇ?
ಬರ್ತದಮ್ಮ, ಎಲ್ಲಾ ಹೆಣ್ಣು ಮಕ್ಕಳಿಗೆ ಸೀರೆ ಉಡ್ಲಿಕ್ಕೆ ಬರ್ತದಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಅಂದ್ರೆ
ಈಗ ಏನಿದ್ರು
ಓ ಹೀಗೆ ಯಾರಲ್ಲಿ ಹೆಣ್ಣು ಮಕ್ಕಳು ಹುಡುಗಿ ಶೃಂಗಾರ ಅಂದ್ರೆ ನಿಮಗೆ ಬರಲಿ.
ಮದುಮಗಳೇ, ಮದುಮಗಳು ಬಂದಾಯ್ತು, ನೋಡಿಕೊಳ್ಳಬಹುದು.
ಹಾ, ಬಂದಾಯ್ತಾ
ಓಹೋ,
ಸ್ವಾಮಿ? ಬಹಳ ತೃಪ್ತಿ ಆಯಿತು.
ಹೌದಾ?
ಒಮ್ಮೆ ನೋಡಿದ್ರೆ ಸಾಕಾಗೋದಿಲ್ಲ, ಇನ್ನೊಮ್ಮೆ ನೋಡ್ಬೇಕು, ಮಗದೊಮ್ಮೆ ನೋಡ್ಬೇಕು, ನೂರು ಸಲ ನೋಡ್ಬೇಕಂತ ಅನಿಸ್ತಾ ಇದೆ.
ಮತ್ತೆ ಎಲ್ಲ ಮದ್ವೆಯನ್ನು ಮುಗೀಲಿ, ಮತ್ತೆ ದಿನ ಪೂರ್ತಿ ನೋಡ್ತಾನೇ ಇರಬಹುದು.
ಹ್ಮ್, ಮೊಗದಲ್ಲಿ ಚಂದ್ರನ ಕಳೆ, ನಗೆಯಲ್ಲಿ ಮಲ್ಲಿಗೆ ಮಳೆ, ನೋಟದಲ್ಲಿ ಮಿಂಚಿನ ಸೆಳೆ, ಮುಕುರ ಕಪೋಲೆ ಚಂಪಕ ಮಾಲೆ, ಪನ್ನಗ ನಿಬುವೇಣಿ, ಸೊಬಗಿನ ಸೋನೆ, ಸೊಬಗಿನ ಸಾಮ್ರಾಣ.
ಸೆಳೆ ನಿಮ್ಮ ಈ ಮುಕುರ್ ಕಪೋಲೆ ಸೋನೆ ಸಾಂಬ್ರಾಣಿ ನನಗೆ ಗೊತ್ತೇ ಆಗ್ಲಿಲ್ಲ.
ಅದು ಏನು ಹಾಗೆ ಹೇಗೆ ಅಂತ ನಿಮಗೆ ಅರ್ಥ ಆಗ್ಲಿಕ್ಕಿಲ್ಲ.
ಮತ್ತೆ ವರ್ಣಿಸಿದ್ದು ಹಾಗಾದ್ರೆ ನೀವು ನೋಡೋ ಹಾಗಲ್ಲ, ನೀವು ದೊಡ್ಡ ಕಪಿ
ನಾನು ಅವಳನ್ನು ವರ್ಣಿಸಿದ್ದು. ಆ ಆಹಾ, ಏನನ್ನು ಕೋತಿ ಮಾಡ್ತೇನೆ ನೀವು? ಕವಿ ಪೊಂಗಯ ನಿಮ್ಮ ಅಜ್ಜ ಕವಿ ಪುಂಗವ.
ಕವಿ ಪೊಂಗಯ. ನಿಮ್ಮ ಒಪ್ಪಿಗೆ ಅಲ್ಲ, ಹುಡುಗಿ ಒಪ್ಪಿಗೆ ಕೇಳ್ಬೇಕಲ್ಲ.
ಹಾ, ಬೇಗ ಕೇಳಿ.
ಶುಭವಾಗ್ಲಿ ಮಗ. ಹುಡುಗನನ್ನು ನೋಡಿದ್ರಲ್ಲ, ಅಷ್ಟು ನೋಡಿದ್ರೆ ಸಾಕು. ಹೇಗೆ ಒಪ್ಪಿಗೆಯಾ?
ಪುರೋಹಿತ್ರೆ, ಅಮ್ಮನಿಗಾದ್ರೆ ನನಗೂ ಆದಿತ್ತು.
ಹ ಹ
ಇದೆಂತದಾದಲ ಬದಲಾಗುವುದು?
ಹ ಇಲ್ಲ.
ನನಗೆ ಈ ಮದುವೆ ಬೇಡ. ನಾನು ಬಹುಶಃ ಬೇರೆ ಎಲ್ಲಿಗೆ ಹೋಗಬೇಕಾದ್ರೆ ದಾರಿ ತಪ್ಪಿ ಇಲ್ಲಿಗೆ ಬಂದದ್ದು. ಇದೆಂತದ್ದು ಹೀಗೆ?
ಈಗ ಧರ್ಮ ಸಂಕಟ ನನಗೂ ಆಯ್ತಲ್ಲ, ಮದ್ವೆ ಅಮ್ಮನಿಗೋ ಮಗಳಿಗೋ?
ಹಾ,
ಹಾಗೆಲ್ಲ ಪುರೋಹಿತ್ರೆ, ಹಿರಿಯ ಸ್ಥಾನದಲ್ಲಿದ್ದವಳು ನಾನು.
ಹ? ಹೌದು, ಹ ಗೊತ್ತಾಯ್ತಲ್ಲ,
ಹಿರಿಯವರ ಅಭಿಪ್ರಾಯ ಹೇಗೋ ಹಾಗೆ ನನ್ನ ಮಗಳ ಅಭಿಪ್ರಾಯ.
ತಾಯಿಯಂತೆ ಮಗಳು ನುಳ್ಳಿಯಂತೆ ಸೀರೆ, ಒಳ್ಳೆಯ ಸಂಬಂಧ ಆಗಲಿ.
ಇರ್ಲೇಬೇಕಲ್ಲ. ಹೌದೌದು. ಹಾಗಾದ್ರೆ ಮುಂದಿನ ಕಾರ್ಯಕ್ರಮ ಒಳಗದವರಿದ್ದಾರಲ್ಲ, ನಮಸ್ಕಾರ. ಮದುವೆಯನ್ನು ಸುಧಾರಿಸಿಕೊಡ್ಬೇಕು. ನೀವು ಅಲ್ಲಿ ಆರಂಭಿಸಿ, ನಾವು ಇಲ್ಲಿ ಆರಂಭ ಮಾಡ್ತೇವೆ. ಬಾರಿಸಿ ಬಾರಿಸಿ, ಹಾ ಬಾರಿಸಿ ಬಾರಿಸಿ. ನನಗೆಲ್ಲ ಸುಮುಹೂರ್ತೆ ಸಾವಧಾನೆ ಸುಲಗ್ನೆ ಸಾವಧಾನೆ ಪಾರ್ವತಿ ಪರಮೇಶ್ವರ ಜ್ಞಾನ ಸಮಾಗಮ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಬದ್ಧಾಮಿ ಸುಭಗೆ ಕಂಠೇ ಧರ್ಮೇ ಚಾರ್ಥೇ ಚ ಕಾಮೇ ಚ ನಾತಿ ಚರಾಮಿ.
ಯಾವ ದರಿದ್ರ ಪುರೋಹಿತರಂತ ಅರ್ಥವಾಗುವುದಿಲ್ಲ.
ಯಾಕೆ ಏನಾಯ್ತು?
ಆರತಿ ನಂದಿಸಿಬಿಟ್ಟೆಲ್ಲ ಅಪಶಕುನ ಮಾಡಿಬಿಟ್ಟಿರ ನೀವು.
ಯಾರು ಹೇಳಿದ ಅಪಶಕುನ ಅಂತ?
ಮತ್ತೆ ಇದು ಶುಭ ಶಕುನವ?
ಆರತಿ ತನ್ನಷ್ಟಕ್ಕೆ ಆರಿದ್ರೆ ಮಾತ್ರ ಅಪಶಕುನ, ನಂದಿಸಿದ್ರಲ್ಲಿ ಇಲ್ಲ.
ಯಾಕೆ ಈ ಕ್ರಮ ಮಾಡಿದ್ದಿ ನೀವು?
ಉಳಿತಾಯ ಯೋಜನೆ.
ಹಾ ಹಾ, ಏನ್ ನಿಮ್ಮದಲ್ಲಿ ದುಡಿತ ಉಂಟು ಸ್ವಾಮಿ?
ಹ್ಮ್ ದುಡಿತದ ಪ್ರಶ್ನೆ ಅಲ್ಲ, ಎಣ್ಣೆ ಉಂಟು ಅಂತ ಒಟ್ಟು ಹಾಕುವುದಲ್ಲ, ಹೇಗೆ ಹಾಕುವುದು ಅಂತ ನನ್ನಿಂದ ತಿಳ್ಕೊಳ್ಳಿ.
ಮತ್ತೆಂತದ್ದು? ಹಾ, ನೋಡು, ಸ್ವಲ್ಪ ವಿವರಿಸಿ ಹೇಳಿ.
ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಸ್ವಲ್ಪವೇ ಹಾಕಬೇಕು.
ಹಾ ಹಾ,
ಉಂಟು ಅಂತ ಒಟ್ಟು ಹಾಕಿ ಎಲ್ಲಿಯಾದ್ರೂ ಬಿದ್ದು ಸೊಂಟ ಮುರಿದ್ರೆ
ಒಳ್ಳೆ ಅನುಭವ ನಿಮ್ಮದು ನೋಡಿ.
ಮತ್ತೆ ಅನುಭವ ಇಲ್ಲದೆ ಹೇಳ್ತೇವೆ, ಪೂಜೆಗೆ ಹೋಗುದಿಲ್ಲ.
ಗೊತ್ತಾಯ್ತಾ ಎಲ್ಲರಿಗೂ?
ಈಗ ಒಂದು ಅರಸಿನ ಎಣ್ಣೆ ಹಚ್ಚುವ ಕಾರ್ಯಕ್ರಮ. ಈಕಮ್ಮ ಸ್ವಲ್ಪ ಎಣ್ಣೆ ತಗ, ಅದಲ್ಲ ಹಚ್ಚುವುದಕ್ಕೆ ಹಾ ಸಾಕು. ಹೇಳಿದಾಗ ಹೇಳ್ಬೇಕು. ಎಣ್ಣ ರಸ, ಹೊನ್ನ ರಸ, ಪ್ರಾಣದ ರಸ.
ಏನ್ ರಸ, ಎಣ್ಣೆ ರಸ ಅಲ್ಲ, ಇವರ ಸೊಂಟಕ್ಕೆ ಏನಾಯ್ತು?
ಅದು ಇತ್ತೀಚೆಗೆ ಕೇರೆ ಹಾವು ಬರ್ದಂತೆ, ಆಮೇಲೆ ಅದು ತಿರುಗುತ್ತಾ ಇರುದು ನೋಡಿ, ಸೊಂಟ ಸಮಯ ಇಲ್ಲ.
ಒಂದು ಭಾವನೆಯಲ್ಲಿ ಹೇಳಲಿಕ್ಕೂ ಬಿಡುವುದಿಲ್ಲ.
ನಿಮ್ಮ ಭಾವನಿಗೆ ಬೆಂಕಿ ಬಿತ್ತು.
ಪಟ್ಟದ ರಸ ನಿನ್ನ ಹಾ ಅದೆಲ್ಲ ಹೇಳಿಕೊಟ್ಟಿದ್ದೆ.
ಹಾ, ಹೌದೌದು.
ಮಂಗನಂತ
ನಿಮ್ಮ ಮುಖ ಈಗ ಮೂವತ್ತ ಮೂರು ಮಾಡಿಬಿಡ್ತೇನೆ. ಏನ್ ನಿಮ್ಮ ನಾಲಿಗೆ ಓರೆ ಹೋಗುದದು?
ಅದು ಗಡಿಬಿಡಿಯಲ್ಲಿ ಮೂರು ಅಕ್ಷರ ಬಿಟ್ಟೆ ಹೋಯ್ತು.
ನೋಡು, ಸರಿ ಹೋಗ್ಲಿ, ನೋಡು ಬರಲಿ.
ನೀವು ಕೂತ್ಕೊಳ್ಳಿ. ಹ ಮಂಗಳಕರವಾದ ಮುಖಕ್ಕೆ
ಹಾ, ಹಾಗೆ
ಮಂಗಳಕರವಾದಂತ ಮುಖಕ್ಕೆ ಅರಸಿನೆಣ್ಣೆ.
ಅರಸಿನ ಎಣ್ಣೆ ಹಚ್ಚುತ್ತೇನೆ. ಒಂದು ಭಾವಚಿತ್ರ.
ಆಯ್ತು ನಿಮ್ಮದು ಸೇವೆ.
ಒಂದು ಭಾವಚಿತ್ರ ತೆಗೆದದ್ದು.
ಹಾ ಹಾ ನನಗೆ ಅಭ್ಯಾಸ ಇಲ್ಲ.
ಮದುಮಗನೇ, ನೀವು ಸ್ವಲ್ಪ ಎಣ್ಣೆ ತಗೊಳ್ತೀರಾ? ಅದಲ್ಲ, ಹಚ್ಚುವುದಕ್ಕೆ ಹೇಳಿದಾಗೆ ಹೇಳ್ಬೇಕು.
ಹಾ ಆಯ್ತು. ಹಾ
ಎನ್ನರಸಿ ಹೊನ್ನರಸಿ.
ಏನ್ ಪುರೋಹಿತ್ರೆ?
ಏನಮ್ಮ ಮದುಮಗನಿಗೆ ಬಂದ ಕೂಡಲೇ ತಿನ್ಲಿಕ್ಕೆ ಏನು ಕೊಡ್ಲಿಲ್ವಾ?
ಹಾ, ಬೇಕು ಬೇಕಾದ್ರೆ ತಲೆ ನಾವು ಕೊಟ್ಟಿದ್ದೇವೆ.
ನೋಡಿ, ಅವರು ಮದುವೆ ಚಂದ ಕಾಣಬೇಕು ಅಂತ ಜನ ಸಾಗರವೇ ಹರಿದು ಬಂದಿದೆ. ಅಲ್ಲಿ ಕೊನೆಯ ಪಂಕ್ತಿಯಲ್ಲಿದ್ದವರಿಗೆ ಇವರ ಸ್ವರವೇ ಕೇಳುವುದಿಲ್ಲ.
ಮೆಲ್ಲ ಸ್ವಾಮಿ ಹೇಳಿದ್ದು ಮೊದಲೇ ಹೇಳ್ಬೇಡುವ, ನೀವು ಜೋರು ಹೇಳ್ಬೇಕಂತ.
ಮತ್ತೆ ಮೆಲ್ಲಗಲ್ಲದೆ ನನಗೇನು ಗೊತ್ತು ನಿಮಗೆ ಸ್ವರ ಇಲ್ಲ?
ಎಷ್ಟು ಬೇಕಾದಷ್ಟು ಹೇಳುವ.
ಎನ್ನರಸಿ
ಸ್ವಾಮಿ,
ಪಡಿತ
ನಿಮ್ಮದೊಂದು ಚಳುವಳಿ ಉಂಟು ಇಲ್ಲಿ.
ಚಳವಳಿಗೆ ಇನ್ನೊಂದು ಸೇರಿಸುವಾಗ
ಏನಾಗಿದೆ ನಿಮಗೆ? ಏನು ಕುಟುಂಬದ ಆಯುಷ್ಯ ಬಗ್ಗೆ ಸ್ವಾರ್ಥದಲ್ಲಿ ಸತ್ತಿದ್ದಾರೆ, ನಿಮ್ಮ ಮೈ ಮೇಲೆ ಬಂದು ಬಿಟ್ಟಿದ್ದಾರೆ.
ಅದಲ್ಲ, ನಿಮಗೆ ನನ್ನ ವಿಷಯವೇ ಗೊತ್ತಿಲ್ಲ.
ಏನಾಯ್ತು?
ನಾನು ಹೃದಯ ರೋಗ ಪೀಡಿತ.
ಹೌದು.
ಆಹಾ
ನನಗೆ ಈ ಗಟ್ಟಿ ಸ್ವರ ಕೇಳಿದ್ರೆ ಆಗುವುದಿಲ್ಲ.
ಹಾ
ಅದಕ್ಕೆ ಈ ಕಾಯಿಲೆ ಆರಂಭ ಆದ ಕೂಡಲೇ ವೈದ್ಯರಲ್ಲಿಗೆ ಔಷಧಿಗಾಗಿ ಹೋಗಿದ್ದೆ.
ಹ್ಮ್ ಏನು ಹೇಳಿದ್ರು?
ಚೆನ್ನಾಗಿ ಪರೀಕ್ಷೆ ಮಾಡಿ ಇಷ್ಟು ಉದ್ದದ ಸೀಸೆಯಲ್ಲಿ ಕಷಾಯ ಕೊಟ್ಟಿದ್ರು.
ಹಾ ಆಮೇಲೆ
ಕೊಡುವಾಗೊಂದು ಮಾತು ಹೇಳಿದ್ರು, ಸ್ವಲ್ಪ ಸ್ವಲ್ಪವೇ ತೆಕ್ಕೊಳ್ಬೇಕು, ಅದು ತೆಕ್ಕೊಳ್ಳುವಾಗ ನೀರು ಹಾಕಿಯೇ ತೆಕ್ಕೊಳ್ಬೇಕು ಅಂತ ಹೇಳಿದ್ರು.
ಏನಂತ? ಹಾ ಹಾ ನೀವೇನು ಮಾಡಿದ್ರಿ ಸ್ವಾಮಿ?
ನನಗೆ ಮನೆಗೆ ಮುಟ್ಟುವಾಗ ವೈದ್ಯರು ಹೇಳಿದ್ದು ಮರೆತೇ ಹೋಯ್ತು.
ಹಾ
ಇಡೀ ಸೀಸೆಯನ್ನೇ ಬಗ್ಗಿಸಿ ಗೊತ್ತೇ ಆಗಲಿಲ್ಲ ಅಂತ.
ಬಹುಶಃ ಆಮೇಲೆ ಯಾವಾಗಲೂ ಹೀಗಂತೆ ಕಾಣ್ತದೆ.
ಆಹೆ, ಗಟ್ಟಿ ಸ್ವರ ಕೇಳಿದ್ರೆ ಮಾತ್ರ.
ಸ್ವಾಮಿ, ಮದುವೆಯಿಂದ ಕಳೆ ಆಯ್ತು, ಆಮೇಲೆ ಏನು ಬೇಕಾದ್ರೆ ಆಗಲಿ, ಅಲ್ಲ ಬೇರೆ ವ್ಯವಸ್ಥೆ ಮಾಡುವಂತ ಆಯ್ತು.
ವಾ, ಆಯ್ತು. ಹ, ಆಗ ಅವಳ ತಾಳಿ ಭಾಗ್ಯ ಗಟ್ಟಿ ಇದ್ದ ಕಾರಣ ನಾನು ಉಳ್ಕೊಂಡೆ. ಅಮ್ಮ ಎನ್ನರಸಿ,
ನಿಮ್ಮದಂತೂ ಓಟ ಸ್ಪರ್ಧೆ ಏನು ಡಿವೆಲ್ಲಿಗೆ ಓಡುವುದು?
ನೀವೆಲ್ಲಿಯಾದ್ರೂ ಗಟ್ಟಿ ಹೇಳಿ ನನ್ನ ಎದೆ ಹೊಡೆದು ಹೋದ್ರೆ
ಎನ್ನರಸಿ ಹೊನ್ನರಸಿ ಪ್ರಾಣದರಸಿ, ಏ ಏನು ನೀರು ದಾಟಿಕೊಂಡು ಬರುದ ಮೈ ಮೇಲೆ ಬರ್ತಾ ಇದ್ದೀರಿ.
ಹೊನ್ನರಸಿ, ಪ್ರಾಣದರಸಿ, ಪಟ್ಟ ಬದಿಯಲ್ಲಿ ನಿಲ್ಲಿಕ್ಕೆ ನಿಮ್ಮ
ಪಟ್ಟದರಸಿ. ಹ ಗುಟ್ಟು ಹೊರಗೆ ಸುಲಭದಲ್ಲಿ ಹೊರಗೆ ಬಿಡುವುದು ಹೀಗೆ.
ಎಂತದು
ಇನ್ನು ನೀವು ಅಮ್ಮನೋ ಗಂಡನ?
ನಿಮಗೆ ಹೇಗೆ ಗೊತ್ತು?
ಮತ್ತೆಂತ ಸ್ವಾಮಿ, ಹೆಂಡತಿನ ಅವರ ವಿರೋಧ ಕರೆಯುವ ಕ್ರಮ ಉಂಟಾ?
ನಿಮಗೆ ಹೇಗೆ ಗೊತ್ತುಂಟು ಅಂತ?
ನಿನ್ನ ಕಮಲ ಅಂತ ಮುಖಕ್ಕೆ ಅರಸಿನ ಹಾಕಿದ್ದೇನೆ.
ಕಂಬಳದಂತ ಮುಖಕ್ಕೆ ಅರಸಿನ ಎಣ್ಣೆ ಹಚ್ಚುತ್ತೇನೆ. ಆ ಯಾರೆಲ್ಲ ಉಡುಗೊರೆ ಕೊಡುವವರೆಲ್ಲ ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ.
ಪುರೋಹಿತ್ರೆ, ಆಶೀರ್ವಾದ ಹುಡುಗರತ್ತ ನಾವು ತೀರ್ಮಾನಿಸಿದ್ದೇವಲ್ಲ,
ಸಂಪ್ರದಾಯ ಬಿಡ್ಲಿಕ್ಕೆ ಆಗುದಿಲ್ಲ.
ನಿಮ್ಮಿಂದ ಆಗ್ಬೇಕಾಗಿದೆ ಪುರೋಹಿತ್ರೆ.
ಓ, ಇವನಿಗೆ ಹಸಿವಾಗಿದೆ.
ಪುರೋಹಿತ್ರೆ, ಇಲ್ಲಿ ಬನ್ನಿ ಅಂತೆ.
ಏನಪ್ಪ
ನೀವು ಆಗೊಂದು ಮಂತ್ರ ಹೇಳಿದ್ರಲ್ಲ, ಮಾಂಗಲ್ಯ ಸಂತೆದನ ನನ್ನ ಜೀವನ ಏತು ದಿನ.
ಯಾವುದು? ಹ, ಶಿವ ಶಿವ, ನಿನ್ನ ಒಂದು ಕಿವಿಯೇ
ಯಾಕೆ ಪುರೋಹಿತ್ರೆ?
ಮಾಂಗಲ್ಯ ಸಂತೆದನ, ನನ್ನ ಜೀವನ ಏತು ದಿನ. ಕೇವಲ ಹೊಟ್ಟೆಗೆ ತಿಂದ್ರೆ ಸಾಲದು, ಕಿವಿಗೂ ಮದ್ದು ಮಾಡ್ಬೇಕಾಯ್ತಾ?
ಯಾಕೆ ಪುರೋಹಿತ್ರೆ?
ಮತ್ತೆ ಹಾಗಾದು ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೇ ಭದ್ರಾಮಿ ಶುಭಸ್ಯ ತ್ವಂ ಜೀವ ಶರ.
ಮತ್ತೆ ಹೇಗೆ? ಓ ಹಾಗೆ, ನಂಗೆ ಬೇರೆ ಕೇಳಿಸಿದೆ.
ಬಿಸಿ ಮೆಣಸಿನನ್ನು ಬಿಡಬೇಕು.
ಆಗ್ಲಿ.
ನಾನೇ ಸೋಮಜಾಡೇನ ಸೋಮಜಾಡೇನ
ಅಯ್ಯೋ ದೇವರಾಮ, ಯಾಕೆ ಇಲ್ಲಿ ಬಂದ?
ಪಟ್ಟೆ ಕೊಟ್ಟವ, ಇದು ಒಳ್ಳೆ ಪಟ್ಟೆ.